ಹಾಸ್ಟೆಲ್ ಅದು ಇನಾಗ್ರೇಷನ್ ಮಾಡಬೇಕು ನೆಕ್ಸ್ಟ್. ಅದು ಏನೋ ಸರಿಯಾಗಿ ಏನು ಮಾಡಿದರೆ ಡಿಸೈನ್ ಅವತ್ತು ನಾನು ಹಿಂದೆ ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ. ಓಕೆ, ಸೊ ಇದಿದೆ. ಇವಾಗ ಇಲ್ಲಿ ಇದು ಬಂದು ಏನಿದು
ಅದು pavilion, gallery.
Gallery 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 ಇಲ್ಲೊಂದು ಇಲ್ಲೊಂದು ಎರಡು ಗ್ಯಾಲರಿ ಬರುತ್ತೆ.
podium.
ಈ ವಾಕಿಂಗ್ ಪಾತ್ ಇದು ಕೆಳಗಡೆ ಪಾಸ್ ಆಗುತ್ತೆ ಅಲ್ಲಿ ಅದು ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಪಾರ್ಕಿಂಗ್ ಎಲ್ಲ ಅವಕಾಶ ಮಾಡಿದ್ದಾರೆ, ಪಬ್ಲಿಕ್ ಪಾರ್ಕಿಂಗ್ ಒಳಗೆ ಬರ್ದಿರ. ಸೊ ಇಲ್ಲೆಲ್ಲ ಏನೋ ಔಟ್ಡೋರ್ ಎಕ್ವಿಪ್ಮೆಂಟ್, ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ ಇಲ್ಲಿ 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 ಚಿಲ್ಡ್ರನ್ಗೆ, ಇಲ್ಲಿ ಅಡಲ್ಟ್ಸ್ಗೆ ಕ್ಯಾಲಿಸ್ಥೆನಿಕ್ಸ್.
ಈಗ ಇದೊಂದು ಡೆಮಾಲಿಷನ್ ಆಗುತ್ತೆ.
ಅದು ನೆಕ್ಸ್ಟ್ ಫ್ಯೂಚರ್ ತಗೊಂಡಾಗ ಒನ್ಸ್ we take up ಅವಾಗಾಗಿ ಈ ಕಡೆ ಬರುತ್ತೆ ಪೆವಿಲಿಯನ್, ಅವಾಗ ಇದು ಹೋಗುತ್ತೆ, ಇದು ಹೋಗುತ್ತೆ, ಇಲ್ಲಿ ಸ್ಪೇಸ್ ಕ್ರಿಯೇಟ್ ಆಗುತ್ತೆ.
ಸ್ಪೇಸ್ ಸ್ಕೇಟಿಂಗ್ ರಿಂಗ್ ಅವಶ್ಯಕತೆ ಇದೆ.
ಇದು ಟ್ರ್ಯಾಕ್ ಸ್ಕೇಟಿಂಗ್ ಹೆಂಗೆ ಅವಶ್ಯಕತೆ ಇದೆ. ಸೊ ಅದನ್ನು ನಾವು ಇಲ್ಲಿ will take up ಇದನ್ನು. ಸೊ ಈ ಥರ ಇದು ಯಾವ ಇದು ಬಾಸ್ಕೆಟ್ಬಾಲ್ ಆಲ್ರೆಡಿ ಇದೆ, ಬಾಸ್ಕೆಟ್ಬಾಲ್ ಇದೆ. ಇವಾಗ ಇಲ್ಲೊಂದು ಕಬಡ್ಡಿ ಅಂತ ಮಾಡಿದ್ದಾರೆ, ಅದು ಸ್ವಲ್ಪ ರೂಫ್ ರೈಸ್ ಮಾಡ್ಕೋಬೇಕು.
ಕಬಡ್ಡಿ ಇದೆ, ಅದು ಭಾಳ ಚಿಕ್ಕದಿದೆ.
ಚಿಕ್ಕದಿದೆ, ಲೋ ಇದೆ, ಅದು ಲೋ ಇದೆ.
Floor level ಹೋಗುತ್ತೆ.
ಅದನ್ನು ಫ್ಲೋರ್ ಲೆವೆಲೆಲ್ಲ ರೈಸ್ ಮಾಡಿಕೊಂಡು ರೂಫ್ನ ರೈಸ್ ಮಾಡ್ಕೋಬೇಕು. ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ಡಿಸ್ಮ್ಯಾಂಟಲ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಇರೋದನ್ನೇ will make it as indoor kabaddi. ಇದೊಂದು
5 side.
5 side ಇದು ಹಾಕಿ, ಇದು ಕಬಡ್ಡಿ ಇರಬೇಕಿದು ಅಲ್ಲ. ಇದೇನಿದು ಇದೇನು ಮಾಡಿದ್ವಲ್ಲ ಒಂದು ಕಬಡ್ಡಿ ಔಟ್ಡೋರ್ ಕೋರ್ಟು.
ಕಬಡ್ಡಿ ಸರ್.
ಇದು 12 ವಾಲಿಬಾಲ್ ಕೋರ್ಟು.
ಅದೊಂದು ಖೋಖೋ ಮಾಡಿದ್ವಿ, ಬ್ಯಾಡ್ಮಿಂಟನ್
ಖೋಖೋ ಇದು ಹಾಕಿ 5 mm Small ಇದು.
5 side sir.
ಲಾನ್ ಟೆನ್ನಿಸ್ ಒಂದಿಲ್ಲ.
Lawn tennis ತೊಗೊಂಡಿಲ್ಲ
ಇದ್ರ ಬದಲು ಲಾನ್ ಟೆನ್ನಿಸ್ ಮಾಡ್ಬೋದು. ಹಾಕಿ ಆಡ್ತಾರಾ ಇಲ್ಲಿ?
ಯಾರು ಹಾಕಿಲ್ಲ.
ಹಾಕಿ ಹಾಂ
ಟೆನ್ನಿಸ್ ಬೇಕಾದ್ರೆ
ಲಾನ್ ಟೆನ್ನಿಸ್ ಮಾಡ್ಬೋದು.
ಅಷ್ಟೇ, ಅದು ಕೂರುತ್ತೆ ಕರೆಕ್ಟಾಗಿ.
ಲಾನ್ ಟೆನ್ನಿಸ್ ಮಾಡಿಕೊಂಡು ಇಲ್ಲಿ ಕ್ರಿಕೆಟ್ ನೆಟ್ಸ್ ಇದೆ. ಬಟ್ ಏನಂದರೆ ಕ್ರಿಕೆಟ್ ಅಲ್ಲಪ್ಪ, ಇಲ್ಲಿ ಇಲ್ಲಿ ಶಿಫ್ಟ್ ಮಾಡ್ತೀವಿ, ಅಲ್ಲಿಗೆ ಶಿಫ್ಟ್ ಮಾಡ್ಕೊಡ್ತೀವಿ, ಮಾಡಬೇಕು. ಓಪನ್ ಆಯ್ತಾ?
ಸರ್ ಇಲ್ಲೇ ಇತ್ತು.
ಏನಪ್ಪ ವಾಕಿಂಗ್ ಮಾಡ್ತೇನಪ್ಪ? ಏನು ನಡೀತಾ ಇದೆಯಾ ಇಲ್ಲ? ಇದು
ನಡೀತಾ ಇದೆ ಸರ್, ರನ್ನಿಂಗ್ ಇದೆ.
ಇಲ್ಲ, ಎಷ್ಟು ಮಾತ್ರ ಏನು
ಟೆಂಡರ್ ಆಗಿದೆ ಸರ್.
ಇಲ್ಲ, ಟೆಂಡರ್ ಕೊಟ್ಟಿದ್ವಲ್ಲ ಮತ್ತೆ.
100 ರೂಪಾಯಿ ಮಾಡಿದ್ದಾರೆ ಸರ್, 1 ಗಂಟೆಗೆ 100 ರೂಪಾಯಿ.
ಹಾಂ, ಇದನ್ನ ನಾನೇನು ಅನ್ಕೊಂಡೆ ಚೇತನ್, ಇದನ್ನ ಸ್ಮಾಲ್ ಪೂಲ್ ಮಾಡಿಕೊಂಡು ಇದನ್ನ ಅಟ್ಲೀಸ್ಟ್ ಒಂದು ಕಡೆ ಒಂದು ವರ್ಮ್ ಪೂಲ್ ಥರ ಮತ್ತೊಂದು ಥರ.
ಹಾಂ ಸರ್.
ಇಲ್ಲ, ಲಾಸ್ಟ್ ಟೈಮ್ ಬಂದಾಗೆ ಸಾಹೇಬ್ರು ಹೇಳಿದ್ರು 25 ಮೀಟರ್ಸ್ ಮಾಡಿ ಅಂತ.
ಕಿಡ್ಸ್ ಪೂಲ್ ಇಲ್ಲ. ಇದು 25 ಮೀಟರ್ಸ್ ಮಾಡಿಕೊಂಡ್ರೆ ಸಾಕು, ಮೇಂಟೆನೆನ್ಸ್ ಈಸಿ ಆಗುತ್ತೆ.
ಹಾಂ, 50 ಮೀಟ್ರಿಗೆ ಮೇಂಟೆನೆನ್ಸ್ ಕಷ್ಟನೇ ಸರ್.
ಇಲ್ಲಿ ಬೇಕಾದ್ರೆ ವರ್ಲ್ಪೂಲ್ ಥರ ಏನಾದರೂ ಒಂದು ಸ್ಪೋರ್ಟ್ಸ್ ಥರ ಯಾವಾಗನ್ನ ಬಂದು ರಿಕ್ರಿಯೇಷನ್ಗೆ ಎಂಜಾಯ್ ಮಾಡೋ ಥರ ಆದರೂ ಮಾಡೋಣ. ಡೀಪ್ ಇದೆ, ಸುಮ್ಮನೆ ಅದನ್ನು ವರ್ಲ್ಪೂಲ್ ಥರ ಹಿಂಗೆ ಮಾಡಿ ಒಂದು ಮಾಡ್ಬೋದು ಅಂತ ಯೋಚನೆ ಮಾಡಿದ್ವಿ. It's not viable.
ಅದೇ ನಾವು ಏನು ಅಂದರೆ 50 ಮೀಟ್ರು ಅಂತ ಅಲ್ಲಿ ಪೆವಿಲಿಯನ್.
ನೋಡಿ, ಅಲ್ಲಿ ಜಾಗ ಇದೆ, ನಾವು ಅದಕ್ಕೆ ಅಲ್ಲಿ ಪೆವಿಲಿಯನ್ ಹಾಕೋಣ. ಅಲ್ಲಿ ಟ್ಯಾಂಕ್ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಪೆವಿಲಿಯನ್ ಮಾಡಿಬಿಟ್ರೆ ಸೊ that ಈ ಸ್ಪೇಸ್ ಉಳಿತದೆ. ಸುಮ್ಮನೆ ಈ ಸ್ಪೇಸ್ ವೇಸ್ಟ್, ಏನಕ್ಕೂ ಯೂಸ್ ಇಲ್ಲ. ಅದು at least we could make use of it. ಅದೊಂದು ಯೋಚನೆ ಮಾಡ್ತೀವಿ. ಈಗ ಹೋದ ವರ್ಷ ಟೆಂಡರ್ ಕ್ಯಾನ್ಸಲ್ ಆಯ್ತಾ ಟರ್ಮು?
ಸರ್, ಈ ಮಾರ್ಚ್ ಮುಗೀತು ಸರ್.
ಹಾಂ,
ಈ ಮಾರ್ಚ್ ಒನ್ ಇಯರಿಗೆ ಮಾಡ್ಬೇಕಾದ್ರೆ
ಎಷ್ಟು ಜನ ಬರ್ತಾರೆ ಸ್ವಿಮ್ಮರ್ಸು?
100ಗಿಂತ ಜಾಸ್ತಿ ಆಗಿದೆ.
100.
ಬಟ್ ಇಲ್ಲಿ ಕಿಡ್ಸ್ ಪೂಲ್ ಇಲ್ಲ.
ನಾನಿಲ್ಲ ಮಾಡಿಲ್ಲ. ಎಷ್ಟು 3 ಫೀಟ್
ಇದು ಆಕ್ಚುಲಿ
ಇದು. ಅವಾಗ ನಾವು 2008ರಿಂದ ಅವಾಗ ನಾವು MLA ಇದ್ದಾಗ ಅವಾಗ ಫಸ್ಟ್ ಸ್ವಲ್ಪ ನಾವು
ಅಲ್ಲ, ಹೇಳ್ಬೇಕು.
ಈ KRIDL ಅವರು, ನಿರ್ಮಿತಿ ಕೇಂದ್ರದವರು ಮತ್ತು ಇವ್ರ್ಯಾರೋ ಮಾಡ್ತಾರೆ ನಿರ್ಮಿತಿ ಕೇಂದ್ರದವರು.
ವುಡನ್ ವುಡನ್ ಇದೆ ಅಲ್ಲ ಆಲ್ರೆಡಿ.
ನನಗೆ ಅದು ಯಾಕೆ ಕಿಟಕಿ ಇಟ್ಟು ಏನು ಮಾಡ್ತಾರೆ ಅರ್ಥನೇ ಆಗಲ್ಲ.
ಇದೆಯಾ? ಹಾಂ, ವುಡನ್ ಇರೋದು ಸಿಂಥೆಟಿಕ್.
ಅವ್ರು ಯಾರು ಸಜೆಸ್ಟ್ ಮಾಡ್ತಾರೆ ಅಲೈನ್ಮೆಂಟ್ ಚೇಂಜ್ ಮಾಡಿಸಿ ಅಂತ ಹೀಗೆ ಅಂತ. ಬಟ್ ಹಿಂಗೆ ಮಾಡಿದ್ರೆ 3 ಕೋಟಿ ಆಗುತ್ತೆ ಅಷ್ಟೇ, 4 ಆಗಲ್ಲ. ನಾಲ್ಕಾಗಲ್ಲ,
ಆಗುತ್ತೆ
ನಾಲ್ಕಾಗಲ್ಲ,
ಆಗುತ್ತೆ ಸರ್, ನೀವು ಮೆಜರ್ ಮಾಡಿದ್ದು
ನಾಲ್ಕು ಇನ್ನೂ
ಆಗುತ್ತೆ.
ಬಟ್ ಏನು ಅಡ್ವಾಂಟೇಜ್ ಇನ್ನೂ
ಅಡ್ವಾಂಟೇಜ್ ಏನಿಲ್ಲ, ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ. ಇವಾಗ ಚೆನ್ನಾಗಿದೆ, ಇದೇ ಥರ ಅಲೈನ್ಮೆಂಟ್ ಚೆನ್ನಾಗಿದೆ.
ಅದೇ ಅದೇ ನಾನು ಅದೇ ಹೇಳಿದೆ, ಚೇಂಜ್ ಮಾಡಬಾರ್ದು, ಅಲೈನ್ಮೆಂಟ್ ಕರೆಕ್ಟ್ ಇದೆ.
ಇಲ್ಲ, ಇದಕ್ಕೆ ಏನ್ ಮಾಡ್ಬೇಕು, ಮಧ್ಯದಲ್ಲಿ ಲೈಟಿಂಗು ಏನಿದೆ ಮಧ್ಯದಲ್ಲೂ ಬರ್ಬೇಕು. ನಾಲ್ಕು ಅಂದ್ರೆ ಇಲ್ಲಿ ಮಾಡೋದೇನಾಗುತ್ತೆ ಅಡ್ವಾಂಟೇಜ್, ಇಲ್ಲಿಂದ ಇಲ್ಲಿಗೆ ನಾವು ಡಿಸ್ಟೆನ್ಸ್ ಕಡಿಮೆ ಇರುತ್ತೆ, ಮಾಡ್ಬೋದು. ಇದು ಬಹಳ ಉದ್ದ ಇದೆ, ಮಧ್ಯದಲ್ಲಿ ಪೋಲ ಇದಾಕೊಂಡು ಪಿಲ್ಲರ್
ಇಲ್ಲ, ಒಂದೇ ಲೈಟಿಂಗ್ಗೆ ಅದು ಸ್ಟ್ರಕ್ಚರಲ್ ಪ್ರಾವಿಷನ್ ಮಾಡಿ ಡ್ರಾಪ್ ಮಾಡಬೇಕು.
ಹೌದಾ?
ಫ್ಲೋರಿಂದ ಆದರೆ ಇಂಜುರಿ ಆಗ್ತಲ್ಲ.
ತುಂಬ ಪ್ಲೇಯರ್ಸ್ ಇಂಜುರಿ ಆಗುತ್ತೆ.